75ನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಪರಮ ಪೂಜ್ಯರು, ಆರಾಧ್ಯ ದೇವ, ನಡೆದಾಡುವ ದೇವರು ಪರಮ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಹುಟ್ಟಿರ್ತಕ್ಕಂಥ ಒಂದು ತಾಲೂಕಲ್ಲಿ ಮತ್ತು ಹೋಬಳಿ ಒಳಗೆ ಮಾಡಬೇಕು ಅಂತೇಳಿ ಆಶಯಪಟ್ಟು ಶುಭಾಶಯ ಕೋರ್ತಕ್ಕಂಥ ಕೆಲಸನ ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಅಭಿಮಾನಿಗಳು, ಈ ತಾಲೂಕಿನ ಎಲ್ಲ ಕಾರ್ಯಕರ್ತರು ಕೂಡ ಸೇರಿ ಇವತ್ತಿಲ್ಲಿ ಸುಸಿ ನೆಡೋದ್ರ ಮುಖಾಂತರ ಅವರ ಹಚ್ಚ ಹಸಿರಾಗಿರ್ಬೇಕು. ಯಾಕೆಂದರೆ ಒಂದು ಸುಸಿ ಅಂತಕ್ಕಂಥದ್ದು ನೆಟ್ಟರೆ ಈ ಒಂದು ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಒಂದು 60-70 ವರ್ಷನಾದರೂ ಕೂಡ ಸಾರ್ವಜನಿಕವಾಗಿ ನೆರಳು ಕೊಡ್ತಕ್ಕಂಥದ್ದು, ಗಾಳಿ ಕೊಡ್ತಕ್ಕಂಥದ್ದು, ಮನುಷ್ಯನಿಗೆ ಅತಿ ಇದ್ಬೇಕಾರ್ತಕ್ಕಂಥ ಪರಿಸರ, ನಿಮ್ಮದೇ ಬದುಕಬೇಕಾದ್ರೆ ಪರಿಸರ ಅಂತ ಭಾಳ ಅವಶ್ಯಕತೆ. ಆದ ಕಾರಣ ನಮ್ಗೆ 17 ಕಾರ್ಯಕ್ರಮನ ಕೊಟ್ಟವ್ರೆ. ಆ 17 ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ. ಇವತ್ತಿಂದ ಚಾಲನೆ ಕೊಟ್ಟಿದ್ದೀವಿ. ನನಗೆ ಎಕ್ಸ್ಪೆಷಲಿ ನಾನು ಶಿವಕುಮಾರ ಸ್ವಾಮೀಜಿಯವರ ಪರಮ ಭಕ್ತ. ನಾನು ಅವ್ರ ಮೇಲೆ ಭಾಳ ಒಂದು ನಂಬಿಕೆ, ದೈವಬಲ ಇಟ್ಕೊಂಡಿರ್ತಕ್ಕಂಥವನು. ಅವರು ಅಲ್ಲೇ ಆಗಬೇಕು ಅಂತ ತೀರ್ಮಾನ ಮಾಡಿ ಯುವ ಮೋರ್ಚಾದವ್ರಿಗೆ ಡೈರೆಕ್ಷನ್ ಕೊಡೋದ್ರ ಮುಖಾಂತರ ಇವತ್ತು ಇಲ್ಲೇ ಮಾಡಿಸೋಂಥ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಇಡೀ ತಾಲೂಕಲ್ಲಿ ಪ್ರತಿಯೊಂದನ್ನು ಕೂಡ ಮಾಡೋಕ್ಕೆ ಬಯಸ್ತೀನಿ. ಮೋದಿಯವರು ಇನ್ನೂ ಆರೋಗ್ಯ ಇರಲಿ. ಯಾಕೆಂದರೆ ಇಡೀ ದೇಶ ಕಂಡ ಪ್ರಪಂಚಕ್ಕೆ ಒಂದು ಅತ್ಯುತ್ತಮವಾದ ಸಂದೇಶ ಕೊಟ್ಟಿರ್ತಕ್ಕಂಥ ರಾಜಕಾರಣಿ ಯಾವ್ದಾದ್ರು ಇದ್ದರೆ ಅದು ನರೇಂದ್ರ ಮೋದಿಯವರು ಅಂದರೆ ಯಾವುದೂ ಕೂಡ ತಪ್ಪಾಗಲಾರ್ದು. ವೈಯಕ್ತಮ್ಮ ಶಾಸಕರಾಗ್ತಿದ್ದಂಗೆ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು, ವಿಧಾನಸಭಾ ಲೋಕಸಭಾ ಸದಸ್ಯ ಆಗ್ತಿದ್ದಂಗೆ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು ದೈವಬಲ. ಅದು ಯಾರು ಸುಮ್ಮನೆ ಎಲ್ಲರೂ ಬರಲ್ಲ. ಅದು ಒಂದು ಗ್ರಾಮ ಪಂಚಾಯತಿಯಲ್ಲಿ ಗೆಲ್ಬೇಕಾದ್ರೆ ಎಷ್ಟು ಶ್ರಮ ಹಾಕ್ಬೇಕು, ಯಾವ ರೀತಿ ಕಷ್ಟ ಬೀಳ್ಬೇಕು ಅಂತಕ್ಕಂಥದ್ದು ಸಾರ್ವಜನಿಕ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ನರೇಂದ್ರ ಮೋದಿಯವರು ಎಲ್ಲೋ ಭಗವಂತಂದಯ, ವಿವೇಕಾನಂದರ ಸ್ವರೂಪ. ಅವರು ಒಂದು ಸಮಾಜಕ್ಕೆ ಇಟ್ಕೊಂಡಿರ್ತಕ್ಕಂಥ ಕಳಕಳಿಯಿಂದ ಆ ದೇವರೇ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಬಂಗಾರ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ದೇಶದ ಒಂದು ದೊಡ್ಡ ಕಿರೀಟ ಅವರು. ಆದ ಕಾರಣ ಅವ್ರ ಆರೋಗ್ಯ ಕೊಡಲಿ, ಜನಗಳ ಸೇವೆ ಮಾಡೋದ್ರಲ್ಲಿ ಯಾವುದೂ ಕೂಡ ಹಿಂದುಳಿದಿಲ್ಲ ಅವ್ರು. ಹೆಚ್ಚಿನ ಭಗವಂತ ನಾನು ಕೇಳೋದಿಷ್ಟೇ, ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ಅವ್ರಿಗೆ ಆರೋಗ್ಯ ಬಿಡಬೇಕು, ಅವ್ರು ಒಳ್ಳೇದಾಗಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ. ಎಲ್ಲರೂ ಮನೆಯಲ್ಲೂ ಕೂಡ ಇವತ್ತು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮನೆಯಲ್ಲೂ ಕೂಡ ಇವತ್ತು ಸಿಹಿ ಹಂಚೋದ್ರ ಮುಖಾಂತರ ಆ ನರೇಂದ್ರ ಮೋದಿ ನೆನೆಸ್ಕೊಳ್ಳೋಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಮುಂಚೂಣಿ ಕೊಟ್ಟಿದ್ದೀವಿ. ಆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತಕ್ಕಂಥ ಒಂದು ಅಭಿಲಾಷೆ ಇಟ್ಟಿದ್ದೀವಿ. ಇವತ್ತು ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಕೂಡ ಬಂದು ಇವತ್ತು ಸೋಲೂರಲ್ಲಿ ಸೊಸಿ ನೆಟ್ಟವ್ರೆ. ಈ ಕಾರ್ಯಕ್ರಮ ಹೀಗೆ ಮುಂದುವರಿತಿದೆ.